ರಾಜ್ಯದಲ್ಲಿ ಈಗ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಾ ಇದೆ. ಒಂದ್ ಕಡೆ ವರಿಷ್ಠರು ತಾಕೀತ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ ಮರು ಸರ್ವೆ ಮಾಡಬೇಕು ಅಂತ. ಈಗ ಮರು ಸರ್ವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಸಮುದಾಯದವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಹೋರಾಟ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಈಗ ಅಡಕತ್ತರೆಯಲ್ಲಿ ಸಿಲುಕಾಕಿಕೊಂಡಿದ್ದಾರೆ. ಅಡಕತ್ತರೆಯಲ್ಲಿ ಸಿಲುಕಾಕಿಕೊಂಡಿದ್ದು ಒಂದ್ ಕಡೆ ವರಿಷ್ಠರ ಆದೇಶ, ಮತ್ತೊಂದು ಕಡೆ ahinda ಸಮುದಾಯಗಳ ವಿರೋಧ. ಏನಾಗುತ್ತೆ, ಏನ್ ಮಾಡ್ತಾರೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದೇ ಸದ್ಯ ಇರುವ ಕುತೂಹಲ. ahinda ನಾಯಕರು ಜೂನ್ ಹತ್ತೊಂಬತ್ತಕ್ಕೆ ಒಂದು ಡೆಡ್ ಲೈನ್ ಕೊಟ್ಟಿದ್ದಾರೆ. ಹತ್ತೊಂಬತ್ತಕ್ಕೆ ಬೆಂಗಳೂರಿನಲ್ಲಿ ahinda ಮುಖಂಡರ ಸಭೆ ಕೂಡ ಇರುತ್ತಂತೆ. ಸಭೆಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟದ ಬಗ್ಗೆ ಚರ್ಚೆ ಆಗುತ್ತೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ಸಂಕಷ್ಟ, ಸರ್ಕಾರಕ್ಕೆ ಅತ್ತ ಪುಲಿ ಇತ್ತ ಧರಿ ಅನ್ನೋ ಪರಿಸ್ಥಿತಿ ಎದುರಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಮರು ಸರ್ವೆಗೆ ಆದೇಶ ಕೊಟ್ಟಿದ್ದಕ್ಕೆ ಎರಡು ಪ್ರಬಲ ಸಮುದಾಯದವರು ಫುಲ್ ಖುಷಿಯಾಗಿದ್ದಾರೆ. ನಾವ್ ಅನ್ಕೊಂಡಂತೆ ಆಯ್ತು, ವರಿಷ್ಠರು ತಾಕೀತು ಮಾಡಿದ್ರು, ಮರು ಸರ್ವೆ ಆಗತ್ತೆ, ವೈಜ್ಞಾನಿಕವಾಗಿ ಆಗ್ಲಿ ಅಂತೆಲ್ಲ ಖುಷಿ ಆಗಿದ್ದಾರೆ. ಆದ್ರೆ ಈಗಿರುವಂತಹ ವರದಿ ಬೇಡ ಅಂತ ವರಿಷ್ಠರು ಹೇಳಿದ ತಕ್ಷಣ, ಮರು ಸರ್ವೆ ಮಾಡಿ ಅಂತ ಹೇಳಿದ ತಕ್ಷಣ ಈಗ ahinda ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹತ್ತೊಂಬತ್ತಕ್ಕೆ ಮಹತ್ವದ ಸಭೆ ಆಗುತ್ತಂತೆ. ಆ ಸಭೆಯಲ್ಲೇ ಪ್ರಮುಖ ನಿರ್ಧಾರಗಳನ್ನ ಕೈಗೊಳ್ಳೋ ಸಾಧ್ಯತೆ ಕೂಡ ಇದೆ. ಅಲ್ಲಿಗೆ ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತ್ಕೊಂಡಿದ್ದು ಇದೇ ahinda ನಾಯಕರು. ಅವರ ಜೊತೆಗೆ ಇದ್ದಿದ್ದು ahinda ನಾಯಕರು, ಅವರ ಶಕ್ತಿನೇ ahinda ಅಂತ ಹೇಳ್ತಾ ಇದ್ರು. ಬಟ್ ಈಗ ಸಿದ್ದರಾಮಯ್ಯನವ್ರಿಗೆ ಅದೇ ಮಾರಕ ಆಗ್ತಾ ಇದೆಯಾ ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಇಂಥದ್ದೊಂದು ಪ್ರಶ್ನೆ ಕಾಡತೊಡಗಿದೆ.